Chetak ಟಿವಿಗೆ ಸ್ವಾಗತ ಸುಸ್ವಾಗತ. ಸಾಮಾಜಿಕ, ರಾಜಕೀಯ, ಶಿಕ್ಷಣ, ನಾಡು ನುಡಿಗಾಗಿ ಬರುತ್ತಿದೆ ನಮ್ಮೆಲ್ಲರ ಹೆಮ್ಮೆಯ Chetak TV. ಮನೆ ಮನೆಯಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ Chetak TV news, ಕ್ಷಣ ಕ್ಷಣ ಸುದ್ದಿ ನಿಮ್ಮ ತುದಿ ಬೆರಳಲ್ಲಿ. ವೀಕ್ಷಕರಿಗೆಲ್ಲ ಸ್ವಾಗತ ಸುಸ್ವಾಗತ. ಕರ್ನಾಟಕ ವಿಶ್ವವಿದ್ಯಾಲಯದ ಅತಿಥಿ ಉಪನ್ಯಾಸಕರು ಹಾಗೂ ಸಹಾಯಕ ಉಪನ್ಯಾಸಕರು ಹದಿನೈದು ದಿನಗಳಿಂದ ಮುಷ್ಕರವನ್ನು ಕೈಗೊಂಡಿದ್ದು, ಅವರು ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ವಿವಿಧ ರೀತಿಯ ಸಂಬಳವನ್ನು ಪಡೆಯುತ್ತಿದ್ದರಿಂದ ನಮಗೂ ಅದೇ ರೀತಿಯಲ್ಲಿ ಸಂಬಳವನ್ನು ನೀಡುವಂತೆ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ದಲ್ಲಿ ಮುಷ್ಕರವನ್ನು ಕೈಗೊಂಡಿದ್ದರು. ಅದರ ನಿಮಿತ್ತವಾಗಿ ಹಿಂದಿನ ಕುಲಪತಿಗಳು ಸಿಂಡಿಕೇಟ್ ಸಭೆಯ ನಿರ್ಣಯದಂತೆ ನಲವತ್ತು ಸಾವಿರ ರೂಪಾಯಿಗಳನ್ನು ನೀಡುತ್ತೇವೆ ಎಂದು ಭರವಸೆಯನ್ನು ನೀಡಿದ್ದು, ಅದನ್ನು ನಂಬಿ ಅಂದು ಅತಿಥಿ ಉಪನ್ಯಾಸಕರು ಹಾಗೂ ಸಹಾಯಕ ಉಪನ್ಯಾಸಕರು ಡಾಕ್ಟರ್ ಶಿವ ಸೋಮಪ್ಪ ನಿಟ್ಟೂರ್ ಅವರ ಮತ್ತು ಮುಂದಾಳತ್ವದಲ್ಲಿ ಮುಷ್ಕರವನ್ನು ಕೈಗೊಂಡಿದ್ದರು. ಆದರೆ ಹಿಂದಿನ ಕುಲಪತಿಗಳಾದ ಕೆ ವಿ ಗುಡಿಸಿ ಅವರು ಆ ಉಪನ್ಯಾಸಕರಿಗೆ ಸಂಬಳ ಏರಿಸದೆ ಅವರಿಗೆ ಕೊಡುತ್ತೇವೆ ಎಂದು ನಂಬಿಸಿ ಬಿಟ್ಟಿದ್ದರು. ಆದರೆ ಇಂದು ಹದಿನೈದು ದಿನಗಳಿಂದ ಹೋರಾಟ ಮಾಡುತ್ತಿರುವ ಅತಿಥಿ ಉಪನ್ಯಾಸಕರು ಹಾಗೂ ಸಹಾಯಕ ಉಪನ್ಯಾಸಕರು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ದಿನಗಳ ನಿರಂತರ ಹೋರಾಟದ ಫಲವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರವಾದಿ ಕುಲಪತಿಗಳಾದ ಪ್ರೊಫೆಸರ್ ಜಯಶ್ರೀ ಅವರು ಹಾಗೂ ಕುಲಸಚಿವರು ಆದಂತ ಎ ಚನ್ನಪ್ಪ ಅವರು ಮತ್ತು ಸಿಂಡಿಕೇಟ್ ಸದಸ್ಯರ ಜೊತೆ ಸೇರಿ ಸಭೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಿದರು. ವಿಧಾನ ಪರಿಷತ್ತಿನ ಶಾಸಕರಾದಂತ ಪ್ರೊಫೆಸರ್ ಎಸ್ ವಿ ಸಂಕನೂರ್ ಅವರು ಮಧ್ಯಸ್ಥಿಕೆ ವಹಿಸಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಮುಖಂಡತ್ವದಲ್ಲಿ ಮುಷ್ಕರವನ್ನು ಕೈಬಿಡುವಂತೆ ಮನವಿ ಮಾಡಿಕೊಂಡು ಅತಿಥಿ ಮತ್ತು ಸಹಾಯಕ ಉಪನ್ಯಾಸಕರ ಸಂಬಳವನ್ನು ಎರಡು ಸಾವಿರ ರೂಪಾಯಿಗಳನ್ನು ಹೆಚ್ಚಿಸಿದ್ದು ಕಂಡುಬರುತ್ತದೆ. ಇದರಿಂದಾಗಿ ಉಪನ್ಯಾಸಕರು ತಮ್ಮ ಮುಷ್ಕರವನ್ನು ಮುಂದಿನ ದಿನಮಾನಗಳಲ್ಲಿ ನಲವತ್ತು ಸಾವಿರ ರೂಪಾಯಿಗಳಿಗೆ ಏರಿಸಿದರೆ ಮಾತ್ರ ಹಿಂಪಡೆಯುತ್ತೇವೆ ಎಂದು ಷರತ್ತಿನ ಮೇರೆಗೆ ಇಂದು ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಷ್ಕರವನ್ನು ಡಾಕ್ಟರ್ ಶರಣು ಮುಷ್ಟಿಗೇರಿ ಅವರ ನೇತೃತ್ವದಲ್ಲಿ ಸಂಘವು ನಿರ್ಣಯಿಸಿತ್ತು. ಇನ್ನು ಎಲ್ಲ ಅತಿಥಿ ಸಹಾಯಕರು ಮುಂದೆ ಏನು ಮಾಡುತ್ತಾರೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ.
ಇವತ್ತು ಒಂದು ಒಳ್ಳೆಯವಾಗಿರ್ತಕ್ಕಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡು ಬಂದಿದ್ದಾರೆ. ಅವರಿಗೆ ಇಲ್ಲಿ ಕೂಡಿರ್ತಕ್ಕಂಥ ಸರ್ವ ಅಧಿಕಾರಿಗಳಿಗೂ, ವಿಧಾನ ಪರಿಷತ್ತಿನ ಸದಸ್ಯರಿಗೂ, ಪ್ರೊಫೆಸರ್ ಮೋಹನ್ ಸಿದ್ಧಾಂತ ಸರ್ ಸನ್ಮಾನ್ಯ ಸಿಂಡಿಕೇಟ್ ಸದಸ್ಯರಿಗೂ, ಅವರೆಲ್ಲರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತೇನೆ ಸರ್. ಹೇಳ್ತಾರೆ ಡಾಕ್ಟರ್ ಡಿಸಿಷನ್ ನಿರ್ಣಯ ನಿರ್ಣಯವನ್ನು ಹೇಳ್ತಾರೆ. ಆ ನಿರ್ಣಯಕ್ಕೆ ಎಲ್ಲರೂ ನಾವು ಸಂಘದಿಂದ ಅಲ್ಲಿ ಕೂಡಿರ್ತಕ್ಕಂಥವ್ರು.
ನೀವೆಲ್ಲರೂ ಫಲಿತಾಂಶಕ್ಕಾಗಿ ಕೌತುಕದಿಂದ ಕಾತುರದಿಂದ ಕಾದಿದ್ದೀರಿ. ನಾನು ಬಹಳಷ್ಟು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಬರೀ ಫಲಿತಾಂಶವನ್ನು ಮಾತ್ರ ಏನಾಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಆತ್ಮೀಯರೇ, ಮಾನ್ಯ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರಾದ ಪ್ರೊಫೆಸರ್ ಎಸ್ ವಿ ಸಂಕನೂರವರು ಶಿಕ್ಷಕರಿಗಾದಂತಹ ಅನ್ಯಾಯ ಹಾಗೂ ವಿಶ್ವವಿದ್ಯಾಲಯದ ಘನ, ಹಾಗಾಗಿ ಕೊನೆಗೆ ಸಹಾಯಕ ಉಪನ್ಯಾಸಕರಿಗೆ ಅದಕ್ಕೆ ಮೊದಲು ಒಂದು ಖುಷಿ ವಿಷಯ ಅಂದರೆ, ಸ್ಟ್ರೈಕಲ್ಲಿ ಇರ್ತಕ್ಕಂತಹ ಯಾವುದೇ ದಿನದ ಇದನ್ನ ಬಿಲ್ಲನ್ನು ಕಟ್ ಮಾಡೋದಿಲ್ಲ, ವೇತನವನ್ನು ಕಟ್ ಮಾಡೋದಿಲ್ಲ. ಈ ತಿಂಗಳಾಗಲ್ಲ, ನೆಕ್ಸ್ಟ್ ಮಂತ್ ನೀವು ಅದನ್ನು. ಇದು ಒಂದು. ಮತ್ತು ನಮ್ದು ಹೆಂಗ್ರಿ ಗೆಸ್ಟ್ ಲೆಕ್ಚರರ್ ಅಂದರೆ, ಗೆಸ್ಟ್ ಲೆಕ್ಚರರ್ದು ಈಗಾಗಲೇ ನಾವು ಹದಿನಾರು ಕೋಡಿ ನಾವು ಹದಿನಾರು ಕೋಡಿ ತಗೋತೀವಿ, ನೀವು ಎಂಟು ತಗೋತಿದ್ದೀರಿ. ಆ್ಯಕ್ಚುಲಿ ಅದರ ಅರ್ಧ ಮೂವ ಇದು ಹದಿನೈದು ಆಗಬೇಕು, ನಾವು ಹತ್ತೊಂಬತ್ತು ಕೊಡ್ತಾ ಇದ್ದೀವಿ. ಅದು ಎಕ್ಸಸ್ ಇದೆ, ಆದರೆ ಅದನ್ನು ಎಕ್ಸಸ್ಸನ್ನು ನಾವು ಕಟ್ ಮಾಡೋದಿಲ್ಲ, ಹಾಗೆ ಮುಂದುವರಿಸ್ತೀವಿ. ಬಟ್ ಟೀಚಿಂಗ್ ಅಸಿಸ್ಟೆಂಟಿಗೆ ಮಾತ್ರ ನಾವು ಎರಡು ಸಾವಿರವನ್ನು ಏರಿಸ್ತೀವಿ ಅಂತಂದು ಇದು ಒಂದು. ಇನ್ನೊಂದು ನಿರ್ಣಯ ಏನಂದರೆ, ಈಗ ಜ್ಯೇಷ್ಠತೆ ಆಧಾರದ ಮೇಲೆ ಯಾರು ಹೆಚ್ಚು ಸರ್ವಿಸ್ ಮಾಡ್ಯಾರ ಅವ್ರಿಗೆ ಗೌರವ ಕೊಡಬೇಕು ಅಂತೇಳಿ, ಅವರಿಗೆ ಒಂದು ಸ್ಲ್ಯಾಬ್ ಮಾಡಬೇಕು ಅಂತೇಳಿ ಮಾನ್ಯ ಸಿಂಡಿಕೇಟ್ ಸದಸ್ಯರುಗಳು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಇದು ಒಂದು. ಇದಕ್ಕೆ ಎರಡು ತಿಂಗಳು ಅವಧಿಯನ್ನು ತೆಗೆದುಕೊಂಡಿದ್ದಾರೆ. ಇನ್ನೊಂದು ಪ್ರಮುಖವಾದಂಥದ್ದು, ನಮ್ಮ ನಿಮ್ಮೆಲ್ಲರ ಪ್ರಮುಖವಾದ ಬೇಡಿಕೆ ಅಂದರೆ ಸಂದರ್ಶನದಿಂದ ವಿನಾಯಿತಿಯನ್ನು ಕೇಳಿದ್ದೀವಿ. ಅದಕ್ಕೂ ಕೂಡ ಸಿಂಡಿಕೇಟ್ ಸದಸ್ಯರವರಿಗೆ ಅದರ ಉಸ್ತುವಾರಿಯನ್ನು ವಹಿಸಿದ್ದಾರೆ. ಕಮಿಟಿ ಮಾಡ್ತಾರೆ, ಕಮಿಟಿ ಮಾಡಿ ಕಮಿಟಿ ಆಗಿದೆ. ಆದರೆ ಒಂದು ಪ್ರಾಮಿಸನ್ನು ಮಾನ್ಯ ಸಿಂಡಿಕೇಟ್ ಸದಸ್ಯರುಗಳು ನಮಗೆ ಪ್ರಾಮಿಸ್ ಮಾಡಿದ್ದೇನೆಂದರೆ, ಇಲ್ಲಿ ಇರುವವರಿಗೆ ಯಾರಿಗೂ ಕೂಡ ಅನ್ಯಾಯ ಆಗುಲ್ದಂಗೆ ನಾವು ನೋಡ್ಕೋತೀವಿ, ಎರಡು ತಿಂಗಳ ಟೈಮ್ ಕೊಡಿ, ಅದು ವಿನಾಯಿತಿ ಎಷ್ಟು ವರ್ಷಕ್ಕೆ ಅನ್ನೋದನ್ನು ಹೇಳ್ತೀವಿ. ಬಟ್ ಒಂದು ಅಸುರೆನ್ಸ್ ಏನಂದರೆ ಯಾರಿಗೇ ಅನ್ಯಾಯ ಆಗುಲ್ಲ ಅನ್ನುವಂತಹ ಇಷ್ಟು ನಿರ್ಣಯವನ್ನು ಸಭೆಯಲ್ಲಿ ತೆಗೆದುಕೊಂಡ್ರು. ಧನ್ಯವಾದಗಳು.
ಈಗ ಎರಡು ಸಾವಿರ ರೂಪಾಯಿ ಟುಡೇ ಈಗ.
ಒಂದು.